ರಾಜ್ಯದ ಪಾಲಿಗೆ ಕೇಂದ್ರದ ಮಧ್ಯಂತರ ಬಜೆಟ್ ಕರಾಳವಾಗಿದೆ. ಕಾರಣ ಏನಂದ್ರೆ Karnataka ದ ಅನುದಾನಗಳಿಗೆ ಕೊಕ್ಕೆ ಹಾಕ್ತಾ ಕೇಂದ್ರ ಸರ್ಕಾರ ಅನ್ನುವ ಪ್ರಶ್ನೆ ಈಗ ಉದ್ಭವವಾಗಿರುವಂಥದ್ದು. ಕೇಂದ್ರ ಸರ್ಕಾರದ ಧೋರಣೆ ವಿರುದ್ಧ ರಾಜ್ಯ Congress ಸರ್ಕಾರ ಸಿಡಿದೆದ್ದಿದೆ. ಫೆಬ್ರವರಿ 7ಕ್ಕೆ ದೆಹಲಿಯಲ್ಲಿ ಪ್ರತಿಭಟನೆ ಕೂಡ ಮಾಡೋದಕ್ಕೆ ಈಗಾಗಲೇ Congress ಸಿದ್ಧತೆಯನ್ನ ಆರಂಭಿಸಿರುವಂಥದ್ದು. ರಾಷ್ಟ್ರದ ರಾಜಧಾನಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ರಾಜ್ಯ Congress ಸರ್ಕಾರ ಪ್ರತಿಭಟನೆ ಮಾಡಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. ಈಗ Karnataka ದ ಹಕ್ಕನ್ನ ಪಡೆಯುವುದಕ್ಕೆ ಪ್ರತಿಭಟನೆಯ ಹಾದಿಯನ್ನ ತುಳಿದಿರುವಂಥದ್ದು ರಾಜ್ಯ Congress ಸರ್ಕಾರ. ಯಾಕಂದ್ರೆ Karnataka ದ ಪಾಲಿಗೆ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಿದಂಥ ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ಕರಾಳವಾಗಿದೆ. ಕಾರಣ ಏನಂದ್ರೆ ಸಾಕಷ್ಟು ಅನುದಾನಗಳನ್ನ ಬಿಡುಗಡೆ ಮಾಡಿಲ್ಲ, ಸಾಕಷ್ಟು ಅನುದಾನಗಳಿಗೆ ಕೊಕ್ಕೆ ಹಾಕ್ತಾ ಕೇಂದ್ರ ಸರ್ಕಾರ ಅನ್ನುವ ಪ್ರಶ್ನೆ ಬರುತ್ತೆ. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯಿಂದ 62,000 ಕೋಟಿ ರಾಜ್ಯಕ್ಕೆ ನಷ್ಟ ಆಗಿದೆ ಕಳೆದ 5 ವರ್ಷದಲ್ಲಿ ಅಂತ ಉಪಮುಖ್ಯಮಂತ್ರಿ DCM DK Shivakumar ಅವರು ಕೂಡ ಈಗಾಗಲೇ ಆರೋಪವನ್ನ ಮಾಡಿರುವಂಥದ್ದು. ಇದೇ ಕಾರಣಕ್ಕಾಗಿ ದೆಹಲಿಯಲ್ಲಿ ಪ್ರತಿಭಟನೆಯನ್ನ ನಡೆಸಲಿಕ್ಕೆ ರಾಜ್ಯ Congress ಸರ್ಕಾರ ಮುಂದಾಗಿರುವಂಥದ್ದು. ಕಾರಣ ಏನಂದ್ರೆ ಕೇಂದ್ರ ಬಜೆಟ್ನಲ್ಲಿ ವರ್ಷದಿಂದ ವರ್ಷಕ್ಕೆ Karnataka ಕ್ಕೆ ಭಾರಿ ಅನ್ಯಾಯವಾಗ್ತಾ ಇದೆ. ಅಂದ್ರೆ 2019ರ ಬಜೆಟ್ಗೂ 2020ರ ಬಜೆಟ್ಗೂ ಈ ಬಜೆಟ್ ಅಮೌಂಟ್ ಜಾಸ್ತಿ ಆಗ್ತಾ ಇದೆ, ದುಪ್ಪಟ್ಟಾಗ್ತಾ ಇದೆ ಕೇಂದ್ರ ಬಜೆಟ್ನ ಮೊತ್ತ. ಆದ್ರೆ ರಾಜ್ಯಕ್ಕೆ ಬರಬೇಕಾದಂತ ಅನುದಾನ ಮಾತ್ರ ದುಪ್ಪಟ್ಟಾಗ್ತಾ ಇಲ್ಲ, ಇನ್ನು ಕಡಿಮೆ ಆಗ್ತಾ ಹೋಗ್ತಾ ಇದೆ ಅನ್ನುವುದು Congress ಸರ್ಕಾರದ ಆರೋಪ. ಯಾಕಂದ್ರೆ ದೇಶದಲ್ಲಿ ಮಹಾರಾಷ್ಟ್ರದ ನಂತರ ರಾಜ್ಯದಿಂದ ಅತಿ ಹೆಚ್ಚು ಆದಾಯ ಹೋಗುವಂಥದ್ದು ಕೇಂದ್ರ ಸರ್ಕಾರಕ್ಕೆ. ಒಂದು ರೀತಿಯಾಗಿ ಅಕ್ಷಯ ಪಾತ್ರೆ Karnataka. ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ Karnataka ಬಹುದೊಡ್ಡ ಪಾಲನ್ನ ಹೊಂದಿರುವಂಥದ್ದು. ಯಾಕಂದ್ರೆ ವಿವಿಧ ಮೂಲಗಳಿಂದ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಟ್ಯಾಕ್ಸ್ ಅಮೌಂಟ್ ಇರುತ್ತಲ್ವಾ, ಅದರಲ್ಲಿ Karnataka ಅತಿ ಹೆಚ್ಚು ಅಮೌಂಟ್ ಅನ್ನ ಕೊಡಿರುವಂಥದ್ದು, ಆದಾಯ ಹೋಗುವಂಥದ್ದು. ಯಾಕಂದ್ರೆ ಕಳೆದ 5 ವರ್ಷಗಳಲ್ಲಿ ಬಜೆಟ್ನಲ್ಲಿ ರಾಜ್ಯಕ್ಕೆ ತಾರತಮ್ಯ ಉಂಟಾಗ್ತಾ ಇದೆ. ಇಷ್ಟೆಲ್ಲ ಅಮೌಂಟ್ ಅನ್ನ ಕೊಟ್ಟರು ಕೂಡ, ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ರಾಜ್ಯದಿಂದ ಪಡೆದುಕೊಂಡ್ರು ಕೂಡ ಕಳೆದ 5 ವರ್ಷದಿಂದ ಕೂಡ ರಾಜ್ಯಕ್ಕೆ ಅನ್ಯಾಯವಾಗ್ತಾ ಇದೆ. ಮೊನ್ನೆ ಅಷ್ಟೇ DCM DK Shivakumar ಅವರು ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಮಾತನಾಡ್ತಾ ಇದ್ರು. ಕಳೆದ 5 ವರ್ಷದಲ್ಲಿ 62,000 ಕೋಟಿ ರಾಜ್ಯಕ್ಕೆ ನಷ್ಟವಾಗಿರುವಂಥದ್ದು ಹೀಗೆ ಒಂದು ಆರೋಪವನ್ನ ಮಾಡಿದ್ದಾರೆ. ಹೀಗಾಗಿ ಫೆಬ್ರವರಿ 7ನೇ ತಾರೀಕು ದೆಹಲಿಯಲ್ಲಿ ಪ್ರತಿಭಟನೆಯನ್ನ ನಡೆಸಲಿಕ್ಕೆ ಮುಂದಾಗಿರುವಂಥದ್ದು ರಾಜ್ಯ ಸರ್ಕಾರ. ಇದರ ಜೊತೆಗೆ ರಾಜ್ಯದಿಂದ ಎಷ್ಟೆಷ್ಟು ಅಮೌಂಟ್ ಹೋಗುತ್ತೆ ಕೇಂದ್ರ ಸರ್ಕಾರಕ್ಕೆ ಅಂದ್ರೆ ಒಂದು ವರದಿಯ ಪ್ರಕಾರ, ಒಂದು ಅಂದಾಜಿನ ಪ್ರಕಾರ, ಒಂದು ಅಂಕಿಅಂಶಗಳ ಪ್ರಕಾರ GST ಇತರೆ ತೆರಿಗೆಗಳಿಂದ ರಾಜ್ಯದಿಂದ ಕೇಂದ್ರಕ್ಕೆ 4 ಲಕ್ಷ ಕೋಟಿ ಸಂಗ್ರಹ ಆಗುತ್ತೆ.
ಅದು GST amount ಆಗಿರ್ಬೋದು, ಪರೋಕ್ಷವಾಗಿ ಹೋಗುವಂಥ ಟ್ಯಾಕ್ಸ್ ಇರ್ಬೋದು, 4 ಲಕ್ಷ ಕೋಟಿ ಅಮೌಂಟ್ ಹೋಗುತ್ತೆ. ಆದರೆ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರೋದು 50,000 ಕೋಟಿ ಮಾತ್ರ. ನಾವು ಕೊಡ್ತಾ ಇರುವಂಥದ್ದು 4 ಲಕ್ಷ ಕೋಟಿ, ಅಲ್ಲಿಂದ ವಾಪಸ್ ಬರೋದು ಮಾತ್ರ 50,000 ಕೋಟಿ. ಈ ಧೋರಣೆ ಯಾಕೆ? ರಾಜ್ಯದ ಅಮೌಂಟನ್ನ, ರಾಜ್ಯದ ತೆರಿಗೆಯನ್ನ ನಮ್ಮ ರಾಜ್ಯಕ್ಕೆ ಕೊಡೋದಕ್ಕೆ ನೀವು ಯಾಕೆ ಮೀನಾಮೇಷವನ್ನ ಎಣಿಸ್ತಾ ಇದ್ದೀರಾ ಅನ್ನೋದು Karnataka ದ ರಾಜ್ಯ ಸರ್ಕಾರದ ಪ್ರಶ್ನೆ ಆಗಿರುವಂಥದ್ದು. ಯಾಕಂದ್ರೆ ಈ ಹಿಂದೆ 14ನೇ ಹಣಕಾಸು ಆಯೋಗದಲ್ಲಿ 4.71% ಪಾಲು ನೀಡಲಾಗಿತ್ತು. ಆದರೆ ಮೊನ್ನೆ ನಡೆದಂಥ ಮತ್ತೊಂದು 15ನೇ ಹಣಕಾಸು ಆಯೋಗದ ಶಿಫಾರಸಿನಲ್ಲಿ 3.64%ಕ್ಕೆ ಇಳಿಕೆ ಮಾಡಲಾಗಿದೆ. ಅಂದರೆ ಪ್ರತಿ ಬಾರಿ ಕೂಡ Karnataka ಕ್ಕೆ ಬರಬೇಕಾದಂಥ ಪಾಲನ್ನ ಕಡಿಮೆ ಮಾಡಲಾಗ್ತಾ ಇರುವಂಥದ್ದು. ಇದೇ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ Congress ಸರ್ಕಾರ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಇದರ ಜೊತೆಗೆ 2023ರ ಪೂರ್ಣ ಪ್ರಮಾಣದ ಬಜೆಟ್ ಏನನ್ನ ಮಂಡನೆ ಮಾಡಿದ್ರು ನಿರ್ಮಲಾ ಸೀತಾರಾಮನ್ ಅವರು ಈ ಹಿಂದೆ, ಅದರಲ್ಲಿ Karnataka ದ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಮೌಂಟ್ ಅನ್ನ ಬಿಡುಗಡೆ ಮಾಡಬೇಕಿತ್ತು. ಜೊತೆಗೆ ರಾಜ್ಯದಲ್ಲೂ ಕೂಡ BJP ಸರ್ಕಾರ ಇತ್ತು, ಕೇಂದ್ರದಲ್ಲೂ ಕೂಡ BJP ಸರ್ಕಾರ ಇತ್ತು, ಡಬಲ್ ಇಂಜಿನ್ ಸರ್ಕಾರ ರಾಜ್ಯದ ಅಭಿವೃದ್ಧಿಗೆ ಪೂರಕ ಅಂತ ಮಾತುಗಳನ್ನ ಆಡ್ತಾ ಇದ್ರು. ಅದೇ ನಿಟ್ಟಿನಲ್ಲಿ ಕೇಂದ್ರ ಬಜೆಟ್ನಲ್ಲಿ ಅಂದ್ರೆ 2023ರ ಕೇಂದ್ರ ಬಜೆಟ್ನಲ್ಲಿ ಭದ್ರಾ ಮೇಲ್ದಂಡೆಗೆ 5,300 ಕೋಟಿ ನೀಡುವ ಭರವಸೆಯನ್ನ ಕೊಟ್ಟಿದ್ರು, ಘೋಷಣೆ ಮಾಡಿದ್ರು ಕೇಂದ್ರ ಬಜೆಟ್ನಲ್ಲಿ Karnataka ದ ಭದ್ರಾ ಮೇಲ್ದಂಡೆಗೆ 5,300 ಕೋಟಿಯನ್ನ ಕೊಡ್ತೀವಿ ಅಂತ. ಅದು ಘೋಷಣೆ ಮಾತ್ರ ಆಯ್ತು, ಆದ್ರೆ ಈವರೆಗೂ ಒಂದೇ ಒಂದು ರೂಪಾಯಿ ಬಂದಿಲ್ಲ, ಒಂದೇ ಒಂದು ಪೈಸೆ ಬಂದಿಲ್ಲ. ಇದು ಕೂಡ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇದರ ಜೊತೆಗೆ ಬೆಂಗಳೂರು ಸೇರಿದಂತೆ ಬೆಂಗಳೂರು Karnataka ಕ್ಕೆ, Karnataka ದ ಆರ್ಥಿಕ ವ್ಯವಸ್ಥೆಗೆ ಅಕ್ಷಯ ಪಾತ್ರೆ ಬೆಂಗಳೂರು. ಇಲ್ಲಿ ಬರುವಂತ ಅಮೌಂಟ್ ಇದೆಯಲ್ವಾ, ಇಡೀ Karnataka ವನ್ನ ಒಂದು ರೀತಿಯಾಗಿ ಸಾಕ್ತಾ ಇರುವಂಥದ್ದು. ಅದೇ ರೀತಿಯಾಗಿ IT hub ಕೂಡ ಆಗಿರುವಂಥದ್ದು. ಅತಿ ಹೆಚ್ಚು ಉದ್ಯಮಗಳು ಕೂಡ ಬೆಂಗಳೂರಲ್ಲಿ ಸ್ಟಾರ್ಟಪ್ ಆಗುತ್ತೆ, ಸ್ಟಾರ್ಟಪ್ ಕಂಪನಿಗಳ ಹಬ್ ಆಗಿರುವಂಥದ್ದು ಬೆಂಗಳೂರು. ಈ ಬೆಂಗಳೂರನ್ನ ಸಂವಿಧಾನದಲ್ಲಿ ಮೆಟ್ರೋ ನಗರ ಮಾತ್ರ ಘೋಷಣೆ ಮಾಡಿರುವಂಥದ್ದು. ಆದರೆ ಆದಾಯದ ಮೂಲವಾಗಿ ತೆಗೆದುಕೊಂಡ್ರೆ ಮೆಟ್ರೋ ನಗರ ಸ್ಥಾನಮಾನ ಕೂಡ ಸಿಕ್ಕಿಲ್ಲ. ಇದ್ರ ಜೊತೆಗೆ ಬೆಂಗಳೂರು ಉದ್ಧಾರ ಮಾಡಬೇಕಾಗುತ್ತೆ, ಅಭಿವೃದ್ಧಿ ಮಾಡಬೇಕಾಗುತ್ತೆ. ರಸ್ತೆಗಳ ಅಭಿವೃದ್ಧಿ ಕೂಡ 6,000 ಕೋಟಿ ಕೊಡಬೇಕಿತ್ತು, ಅದು ಕೂಡ ಕೊಡ್ಲಿಲ್ಲ. ಬೆಂಗಳೂರನ್ನ ಕೂಡ ಕಡೆಗಣಿಸ್ತಾ ಇರುವಂಥದ್ದು. ಯಾಕಂದ್ರೆ ಸಿಲಿಕಾನ್ ವ್ಯಾಲಿ ಅಂತಾರೆ, IT hub, ಈ ರೀತಿಯಾಗಿ ಬಿರುದನ್ನು ಪಡ್ಕೋತಾ ಇರುವಂಥದ್ದು, ಸ್ಟಾರ್ಟಪ್ ಕಂಪನಿಗಳ ಹಬ್ ಆಗಿರುವಂಥದ್ದು ಬೆಂಗಳೂರಲ್ಲಿ. ದ್ರೌಪದಿ ಮುರ್ಮು ಅವರು ಕೂಡ ಭಾಷಣವನ್ನ ಮಾಡ್ತಾ, ಉಭಯ ಸದನಗಳನ್ನ ಉದ್ದೇಶಿಸಿ ಮಾತನಾಡ್ತಾ, ಕಳೆದ 10 ವರ್ಷದಲ್ಲಿ 1,60,000 ಸ್ಟಾರ್ಟ್ಅಪ್ ಕಂಪನಿಗಳು ದೇಶದಲ್ಲಿ ನೋಂದಣಿ ಆಗಿದ್ರೆ ಆ ಪೈಕಿ ಅತಿ ಹೆಚ್ಚು ಬೆಂಗಳೂರಲ್ಲಿ ನೋಂದಣಿ ಆಗಿರುವಂಥದ್ದು. ಅಂದ್ರೆ ಈ ದೇಶದ ಯಾವುದೇ ಮೂಲೆಯಲ್ಲೂ ಕೂಡ ಸ್ಟಾರ್ಟ್ಅಪ್ ಕಂಪನಿ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಆಲ್ಮೋಸ್ಟ್ ಬೆಂಗಳೂರಿಂದ ಸ್ಟಾರ್ಟ್ ಆಗುತ್ತೆ. ಹೀಗಿದ್ರೂ ಕೂಡ ಬೆಂಗಳೂರನ್ನ ಕಡೆಗಣಿಸ್ತಾ ಇರೋದು ಯಾಕೆ? ಇದಕ್ಕೆ ಬರಬೇಕಿದ್ದಂಥ ಅಮೌಂಟ್ ಅನ್ನ ಕೊಡ್ತಾ ಇಲ್ಲ. ಇದ್ರ ಜೊತೆಗೆ GST ಈ ಬಾರಿ ರಾಜ್ಯಕ್ಕೆ 1,000 ಕೋಟಿ ಕಡಿತವಾಗಿರುವಂಥದ್ದು. ಇದು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಈ ಹಿಂದೆ BS ಯಡಿಯೂರಪ್ಪನವರು CM ಆಗಿದ್ದು ಕೂಡ ಆಗ್ಲೂ ಕೂಡ GST amount Pal ಬರ್ತಾ ಇರಲಿಲ್ಲ ಸರಿಯಾಗಿ. ಸಾಕಷ್ಟು ರೀತಿಯ ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. BS ಯಡಿಯೂರಪ್ಪನವರು BJPಯ ಸರ್ಕಾರದ ಭಾಗವಾಗಿದ್ರು ಕೂಡ ತುಮಕೂರಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಖುದ್ದಾಗಿ ವೇದಿಕೆಯ ಮೇಲೆ ಪ್ರಧಾನಿ ನರೇಂದ್ರ ಮೋದಿ ಅವರು ಇದ್ರು. ಆಗ್ಲೂ ಕೂಡ ಗಟ್ಟಿ ಧ್ವನಿಯಲ್ಲಿ ಕೇಳಿದ್ರು, ನಮ್ಮ ಪಾಲು ನಮ್ಗೆ ಕೊಡಬೇಕಾಗುತ್ತೆ ಅಂತ. BS ಯಡಿಯೂರಪ್ಪನವರೇ ಈ ಮಾತನ್ನ ಹಾಡಿದ್ರು. ಈಗ Congress ಸರ್ಕಾರ ಇರುವಂತದ್ದು, ಅದರಲ್ಲೂ ಕೂಡ CM ಸಿದ್ದರಾಮಯ್ಯನವರು ಈ ಬಾರಿ ಇನ್ನೂ ಗಟ್ಟಿ ಧ್ವನಿಯಲ್ಲಿ ಕೇಳ್ತಾ ಇರುವಂತದ್ದು. ಯಾಕಂದ್ರೆ ಸಾಕಷ್ಟು ಬಾರಿ ಮನವಿಯನ್ನ ಸಲ್ಲಿಸಲಾಗಿದೆ, ಆದ್ರೂ ಕೂಡ ಯಾವುದೇ ರೀತಿಯ ಹಣ ಬರ್ತಾ ಇಲ್ಲ. ಇದ್ರ ಜೊತೆಗೆ ರಾಜ್ಯದಲ್ಲಿ ಬರಗಾಲ ಕೂಡ ಆವರಿಸಿರುವಂತದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಈ ಹಿಂದೆ ಸೆಪ್ಟೆಂಬರ್ ಅಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ತಂಡ ಬಂತು, ಅಧ್ಯಯನವನ್ನು ನಡೆಸಿತು, ವರದಿಯನ್ನು ಕೂಡ ಕೊಟ್ಟಿರುವಂತದ್ದು. ಆದ್ರೆ ಈವರೆಗೂ ಕೂಡ ಅನುದಾನವನ್ನ ಬಿಡುಗಡೆ ಮಾಡಿಲ್ಲ. ಸಾಕಷ್ಟು ಬಾರಿ ಹೋಗಿ ಮನವಿಯನ್ನ ಮಾಡಿ ಬಂದರೂ ಕೂಡ ಇವರು ಕೂಡ ಅನುದಾನವನ್ನ ಬಿಡುಗಡೆ ಮಾಡಿಲ್ಲ ಕೇಂದ್ರ ಸರ್ಕಾರ. ಈ ಕಾರಣಕ್ಕಾಗಿ ಫೆಬ್ರವರಿ 7ನೇ ತಾರೀಕು ರಾಜ್ಯ ಸರ್ಕಾರ ಪ್ರತಿಭಟನೆಗೆ ಮುಂದಾಗಿರುವಂತದ್ದು.